ಇವತ್ತು ನಾನು ಹೆಸರು ಕಾಳು ಮತ್ತು ಸಬ್ಬಸಿಗೆ ಸೊಪ್ಪು ಹಾಕಿ ಪಲ್ಯ ಮಾಡೋದು ಹೇಗೆ ಅಂತ ತುಂಬ ಸಿಂಪಲಾಗಿ ತೋರಿಸ್ತೀನಿ. ಕೆಲವೊಬ್ಬರು ಹೆಸರು ಕಾಳು ಮತ್ತು ಸಬ್ಬಸಿಗೆ ಸೊಪ್ಪನ್ನು ಬೇಯಿಸ್ಕೊಂಡು ಅದ್ರದ್ದು ಬೆಂದಿರೋ ನೀರಲ್ಲಿ ಹೆಸರು ಕಾಳು ಕಟ್ಟು ಸಾಂಬಾರು ಕೂಡ ಮಾಡ್ತಾರೆ. ಬಟ್ ನಾನಿಲ್ಲಿ ಇವತ್ತು ಬೇರೆ ಥರ ಮಾಡ್ತಾ ಇದ್ದೀನಿ. ಮೊದಲೇ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಸೊ ಅದಕ್ಕೆ ಇವಾಗ ನಾನೀಗ ಸಾಸಿವೆಯನ್ನು ಹಾಕಿದ್ದೀನಿ. ಸಾಸಿವೆ ಹಾಕಿದ ಮೇಲೆ ಈಗ ಜೀರಿಗೆ ಹಾಕೋಣ. ಇದು ಚಟ್ಪಟ ಚಟ್ಪಟ ಅಂತ ಸೌಂಡ್ ಬಂದ ಮೇಲೆ ಅಂದರೆ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಆನಂತರ ನಾವೇನು ಹಾಕ್ಬೇಕು, ಇದಕ್ಕೆ ಜೀರಿಗೆಯನ್ನು ಹಾಕಬೇಕು. ಚಟ್ಪಟ ಸೌಂಡ್ ಬರ್ತಾ ಇದೆ. ಈಗ ಜೀರಿಗೆಯನ್ನು ಅಂದರೆ ಸಾಸಿವೆ ಚೆನ್ನಾಗಿ ಚಟ್ಪಟ ಸೌಂಡ್ ಬಂದರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳಿ. ನೆಕ್ಸ್ಟು ಇದಕ್ಕೆ ನಾನಿವಾಗ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ಜಜ್ಜಿಟ್ಕೊಂಡಿದ್ದೀನಿ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಹಾಕಿ, ಅಂದರೆ ಈ ಪಲ್ಯಕ್ಕೆ ಟೊಮೆಟೊ ಎಲ್ಲ ಹಾಕಲ್ಲ, ಬರೀ ಈರುಳ್ಳಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಣ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ನಿಮಗೆ ಹಸಿ ಮೆಣಸಿನ ಕೂಡ ಹಾಕೋಬೋದು. ನಾನು ಜಾಸ್ತಿ ಅಡುಗೆಗೆಲ್ಲ ಹಸಿ ಮೆಣಸನ್ನ ಪ್ರಿಫರ್ ಮಾಡಲ್ಲ, ಸ್ವಲ್ಪ ಹಸಿ ಒಣ ಮೆಣಸನ್ನೇ ನಾನು ಪ್ರಿಫರ್ ಮಾಡೋದು. ಈಗ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕೋಣ. ಕರಿಬೇವಿನ ಸೊಪ್ಪು ಜಾಸ್ತಿನೇ ಹಾಕೊಳ್ಳಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಂತರ ಎರಡು ಈರುಳ್ಳಿಯನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಈರುಳ್ಳಿಯನ್ನು ಫುಲ್ ಕಟ್ ಮಾಡಿ ಹಾಕ್ತಾ ಇದ್ದೀನಿ ನಾನು. ಈಗ ಇದ್ರ ಜೊತೆನೆ ಈಗ ಅರಿಶಿನ ಪುಡಿನೂ ಹಾಕೋಣ. ಉಪ್ಪನ್ನು ಹಾಕಿ ಇದೆರಡರ ಜೊತೆಗೆ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅಂದರೆ ಅದು ಕೆಂಪು ಕೆಂಪಾಗೋ ತನಕ ಫ್ರೈ ಚೆನ್ನಾಗಿ ಮಾಡ್ಕೊಳ್ಳಿ. ಓಕೆ, ಇವಾಗ ಆನಿಯನ್ ಚೆನ್ನಾಗಿ ಫ್ರೈ ಆಗಿದೆ. ನಾನಿವಾಗ ಹೆಸರು ಕಾಳಿನ, ಹಸಿ ಹೆಸರು ಕಾಳನ್ನು ಮೊಳಕೆ ಬಸ್ಕೊಂಡು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ರಾತ್ರಿನೇ ಇದನ್ನು ನೆನೆಸಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಅದು ಚೆನ್ನಾಗಿ ನೆಂದಿದೆ. ಸೊ ಅದನ್ನು ನಾನು ಇವಾಗ ಅಲ್ಲಿ ಹಾಕ್ಕೊಂಡು ಸ್ವಲ್ಪ ಅಷ್ಟೇ ಸಣ್ಣ ಲೋ ಫ್ಲೇಮಲ್ಲಿ ಸ್ವಲ್ಪ ಇದನ್ನು ಉಪ್ಪು ಹಿಡಿಲಿ ಅಂತ ಹೇಳಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಒಂದು 2 ಮಿನಿಟ್ಸ್ ಅಷ್ಟೇ ಇದು ಆಯಿಲಲ್ಲಿ ಏನಾಗಲಿ ಸ್ವಲ್ಪ ಫ್ರೈ ಆಗಲಿ. ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಕ್ಲೋಸ್ ಮಾಡೋಣ. ಓಕೆ, ಇದು 2 ನಿಮಿಷ ಆಯ್ತಲ್ವ, ಚೆನ್ನಾಗಿ ಕಾಳೆಲ್ಲ ಬೆಂದಿದೆ ನೋಡಿ. ನಾನು ಹೇಳಿದ್ದೆ ಅಲ್ವಾ, ಸ್ವಲ್ಪ ಉಪ್ಪೆಲ್ಲ ಹಿಡ್ಕೊಳ್ಳುತ್ತೆ, ಇಷ್ಟು ಬೆಂದರೆ ಸಾಕು. ನಂತರ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಸಬ್ಬಸಿಗೆ ಸೊಪ್ಪನ್ನು ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ಅಂದರೆ ಹಸಿದು, ಬೇಯಿಸಿ ಹಾಕ್ತಾ ಇಲ್ಲ. ಅದು ಇನ್ನೊಂದ್ಸಲ ಯಾವಾಗಾದರೂ ತೋರಿಸ್ತೀನಿ. ಅದರಲ್ಲಿ ನಾವು ಸಾಂಬಾರು ಆ ಥರ ಮಾಡಿದರೆ ನಾವು ಹೆಸರು ಕಾಳು ಕಟ್ಟು ಅಂದರೆ ಸಾಂಬಾರನ್ನು ಮಾಡ್ಕೊಬೋದು, ಜೊತೆಗೆ ಪಲ್ಯ ಕೂಡ ಮಾಡ್ಕೋಬೋದು. ಎರಡು 2 in 1 ಆಗುತ್ತೆ ಆ ಥರ ಬೇಯಿಸ್ಕೊಂಡ್ರೆ. ಈ ಸಬ್ಬಸಿಗೆ ಸೊಪ್ಪು ಬಾಣಂತಿಯರಿಗೆ, ಅಂದರೆ ಹಾಲು ಕುಡಿಸುವಂಥ ತಾಯಿ ಫೀಡಿಂಗ್ ಮಾಡ್ತಿರ್ತಾರಲ್ವ, ಫೀಡಿಂಗ್ ಮಾಡೋರಿಗೆ ತುಂಬಾ ಒಳ್ಳೆಯದು. ಇದನ್ನು ವಾರದಲ್ಲಿ ಒಂದು ದಿನ ಹೀಗೆಲ್ಲ ಕುಡಿದ್ರೆ, ತಿಂದರೆ ಈ ಥರದ್ದು ಅಂದರೆ ಇದಿರ್ಬೋದು, ಕಡಲೆಬೇಳೆ ವಡೆಗೆ ಸೇರಿಸ್ಕೋಬೋದು ಸಬ್ಬಸಿಗೆ ಸೊಪ್ಪನ್ನು, ಅಥವಾ ತಾಳಿಪಟ್ಟಿಗೆ ಸೇರಿಸ್ಕೊಂಡು ಮಾಡ್ಕೊಂಡು ತಿನ್ಕೋಬೋದು, ಅಥವಾ ಪಲ್ಯನೂ ಕೂಡ ಮಾಡ್ಕೊಂಡು ತಿನ್ಕೋಬೋದು. ಸೊ ಈ ಥರದ್ದೆಲ್ಲ ಅಂದರೆ ರೆಸಿಪಿಗಳನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಬಾಣಂತಿಯರಿಗೆ, ಅಂದರೆ ಫೀಡಿಂಗ್ ಮಾಡುವಂಥ ತಾಯಂದ್ರಿಗೆ ತುಂಬಾ ಹಾಲು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಸಬ್ಬಸಿಗೆ ಸೊಪ್ಪನ್ನು ಜಾಸ್ತಿ ಫೀಡ್ ಮಾಡುವಂಥ ಮಹಿಳೆಯರು ಜಾಸ್ತಿ ಪ್ರಿಫರ್ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ಇದರ ಪಲ್ಯ ಈಗ ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ. ಕೆಲವೊಬ್ಬರಿಗೆ ಸಬ್ಬಸಿಗೆ ಸೊಪ್ಪಿಂದು ಹಸಿ ವಾಸನೆ ಅಂತಂದರೆ ಆಗಲ್ಲ, ಅಂಥವ್ರು ಬೇಯಿಸಿ ಆ ಕಟ್ಟನ್ನು ತೆಗೆದ್ಬಿಟ್ಟು ಮಾಡ್ಕೋಬೋದು. ಯಾರಿಗೆ ಸಬ್ಬಸಿಗೆ ಸೊಪ್ಪೆಲ್ಲ ಇಷ್ಟ ಆಗುತ್ತೆ ಅಂದರೆ ಅವ್ರು ಈ ಥರ ಮಾಡ್ಕೋಬೋದು. ಸೊ ಇದು ಸ್ವಲ್ಪ ಏನಾಗಿದೆ, ಮತ್ತೆ ಇದನ್ನು ಸೊಪ್ಪಿನ ಜೊತೆಗೆ ಮತ್ತೆ 2 ಮಿನಿಟ್ಸ್ ಬಾಯ್ಲ್ ಆಗೋಕ್ಕೆ ಬಿಟ್ಬಿಡೋಣ. ಈಗಲೇ ಸಣ್ಣ ಲೋ ಫ್ಲೇಮಲ್ಲೇ ಇದು ಬಾಯ್ಲ್ ಆಗ್ತಾ ಇರಲಿ. ಓಕೆ, ಈ ಪಲ್ಯಕ್ಕೆ ನೋಡಿ ಇವಾಗ ನಾನು 2 ಮಿನಿಟ್ಸ್ ಆಯಿತು ತೆಗ್ದಿದ್ದೀನಿ. ಸೊಪ್ಪು ಕೂಡ ಆಲ್ಮೋಸ್ಟ್ ಬೆಂದಿದೆ, ಕಾಳು ಕೂಡ ಬೆಂದಿದೆ. ಲಾಸ್ಟ್ ಸ್ವಲ್ಪ ಒಂದು 5 ಮಿನಿಟ್ಸ್ ಇರುವಾಗ ನಾನಿಲ್ಲಿ ಸಾಂಬಾರು ಪುಡಿಯನ್ನು ಹಾಕಿದ್ದೀನಿ. ನೀವು ಹೋಮ್ ಮೇಡ್ ಸಾಂಬಾರು ಪುಡಿ ಇದ್ದರೂ ಸ್ವಲ್ಪ ಹಾಕೋಬೋದು, ಇದು ಹಾಕಲೇಬೇಕಂತಿಲ್ಲ, ನಿಮಗೆ ಬೇಕಾದರೆ ಹಾಕೋಬೋದು. ನಾನು ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಟೇಸ್ಟ್ ಇರಲಿ ಅಂಥೇಳಿ, ಅಂದರೆ ಖಾರ ಖಾರ ಥರ ಇರಲಿ ಅಂತ. ಅಂದರೆ ಇದಕ್ಕೆ ಧನಿಯಾ ಪುಡಿ ಏನೂ ಹಾಕಲ್ಲ ಈ ಪಲ್ಯಗೆ, ಹಾಗಾಗಿ ಸ್ವಲ್ಪ ಸಾಂಬಾರು ಪುಡಿ ಬೇಕಾದರೆ ಹಾಕ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನೀವು ನೀರು ಹಾಕಬಾರ್ದು. ಆಲ್ಮೋಸ್ಟ್ ಯಾವುದೇ ಸೊಪ್ಪಿನ ಪಲ್ಯ ಆದರೂ ನೀರು ಹಾಕಬಾರ್ದು. ನೀರು ಹಾಕಿದರೆ ಸ್ವಲ್ಪ ಟೇಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ಇದು ನೀರಿಲ್ದೇನೆ ಹಾಗೆ ಸ್ವಲ್ಪ ಇದ್ರ ಚೆನ್ನಾಗಿ ಬೇಯಿಸ್ಕೋಬೇಕು. ನಿಂಬೆ ಹಣ್ಣಿನ ರಸ ಏನಾದರೂ ಇದ್ದರೆ ನಿಮಗೆ ಹುಳಿ ಅಂಶ ಬೇಕು ಅಂತಂದರೆ ಹಾಕೋಬೋದು, ಅದೇನು ಮ್ಯಾಂಡೇಟ್ರಿ ಅಂತಿಲ್ಲ, ಹಾಕೊಂಡ್ರು ಓಕೆ, ಹಾಕೊಂಡಿಲ್ಲ ಅಂದರೂ ಪರವಾಗಿಲ್ಲ. ಸೊ ನಿಂಬೆಹಣ್ಣಿನ ರಸವನ್ನು ಸ್ವಲ್ಪ ಹಾಕೊಳ್ಳಿ. ಈಗ ಈ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಇನ್ನೊಂದು 5 ನಿಮಿಷ ಚೆನ್ನಾಗಿ ಸಣ್ಣ ಹಬೆಯಲ್ಲಿ ಮತ್ತೆ ಬೇಯಿಸ್ಕೊಳ್ಳಿ. ಆಗ ಫುಲ್ ಕಂಪ್ಲೀಟ್ ಆಗಿ ಪಲ್ಯ ಆಗುತ್ತೆ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಪಲ್ಯ ಫುಲ್ಲಾಗಿ ಕಂಪ್ಲೀಟ್ ಆಗಿದೆ. ಹಬೆಯಲ್ಲೇ ಚೆನ್ನಾಗಿ ಬೇಯಬೇಕು, ಒಳ್ಳೆ ತರಿ ತರಿಯಾಗಿ ಚೆನ್ನಾಗಿರುತ್ತೆ. ಇದು ರೊಟ್ಟಿ ಚಪಾತಿ ಜೊತೆಗೆ ತುಂಬ ಚೆನ್ನಾಗಿ ಒಳ್ಳೆ ಕಾಂಬಿನೇಷನು, ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಸೊ ಈ ರೆಸಿಪಿ ತುಂಬ ಈಸಿ, ತುಂಬ ಇಂಗ್ರೀಡಿಯೆಂಟ್ಸ್ ಕೂಡ ಬೇಡ, ತುಂಬ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಹೆಲ್ತಿ ಫುಡ್ಡನ್ನು ನೀವು ತಿನ್ಬೋದು. ಮೊಳಕೆ ಕಟ್ಟಿಸಿದ ಕಾಳಲ್ಲೂ ಕೂಡ ಇದನ್ನು ಮಾಡ್ಕೊಳ್ಳಿ, ತುಂಬಾ ಹೆಲ್ದಿ ಪ್ರೋಟೀನ್ ಫುಡ್ ಅನಿಸುತ್ತೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಸ್ಟಾರ್ಟರ್ ಅಂದರೆ ಅಡುಗೆ ಕಲಿತಾ ಇರೋರಿಗೂ ಕೂಡ ಇದು ತುಂಬ ಒಳ್ಳೆ ರೆಸಿಪಿ, ಅಂದರೆ ಈಸಿಯಾಗಿ ಮಾಡ್ಬೋದು, ಏನು ಹಾಳಾಗ್ಬಿಡುತ್ತಾ ಟೇಸ್ಟು ಅನ್ನೋ ಒಂದು ಇದೇ ಇಲ್ಲ. ಸೊ ಹೆಂಗೆ ಮಾಡಿದ್ರೂ ಇದನ್ನು ಒಂದು ಹದಕ್ಕೆ ತರ್ಬೋದು ನೀವು. ಸೊ ಹಾಗಾಗಿ ಇದನ್ನು ಒಂದ್ಸಲ ಟ್ರೈ ಮಾಡಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.